ಮಹಾಮಾತೆ ಶ್ರೀ ಶಾರದಾದೇವಿಯವರ 172ನೇ ಜನ್ಮದಿನೋತ್ಸವ ಇವತ್ತು. ಇದರ ಜೊತೆಯಲ್ಲಿ ಇವತ್ತು ಚಂಡಿಕಾ ಹೋಮವನ್ನು ನಡೆಸಿದು. ಕಾರಣ ಏನಂದರೆ, ನಾನು ಆಶ್ರಮಕ್ಕೆ ಅಧಿಕೃತವಾಗಿ, ನಾನು ಆಶ್ರಮದಲ್ಲೇ ಇದ್ದಿದ್ದು, ಆಶ್ರಮದಲ್ಲೇ ಓದಿದ್ದು, ಶಾರದಾ ವಿಲಾಸ್ ಕಾಲೇಜ್ಗೆ ಹೋಗ್ತಾ ಇದ್ದೆ, ಆಶ್ರಮದಿಂದಲೇ ಹೋಗ್ತಾ ಇದ್ದೆ. ತದನಂತರ ಅಧಿಕೃತವಾಗಿ ರಾಮಕೃಷ್ಣ ಮಠಕ್ಕೆ ಸೇರಿದ್ದು. ಎಲ್ಲೆಲ್ಲಿಂದ ಎಲ್ಲ ಜನ ಬಂದು, ನಾನು ಯಾರಿಗೂ ಅನೌನ್ಸ್ ಮಾಡಿರಲಿಲ್ಲ, ಯಾಕೆಂದರೆ ಇವತ್ತು ಶಾರದಾದೇವಿಯವ್ರ ಜಯಂತಿ ಎಲ್ಲ ಅಲ್ಲಲ್ಲೇ ಕಾರ್ಯಕ್ರಮ ಇರುತ್ತೆ ಅಂತ. ಆದರೂ ಬಹಳಷ್ಟು ಜನ ದೂರ ದೂರದಿಂದ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಇವತ್ತು ಈ ಕಾರ್ಯಕ್ರಮದಲ್ಲಿ ಒಂದು ಅರ್ಥ ಏನಂದರೆ ಆಧ್ಯಾತ್ಮಿಕತೆ. ಮನುಷ್ಯ ಏನೇ ಆಗಿರಲಿ, ಯಾವ ಥರನೇ ಇರಲಿ, ಮಾನವೀಯತೆಯ ಮೌಲ್ಯಗಳನ್ನು ಜೀವನದಲ್ಲೇ ಅಳವಡಿಸ್ಕೊಂಡು ಜೀವನ ನಡೆಸಬೇಕೇ ವಿನಃ ಮನುಷ್ಯ ಮೃಗೀಯ ಭಾವನೆಗಳನ್ನು ಬಿಟ್ಬಿಡಬೇಕು. ಇದು ಇವರು ಅವರು ಅಂತ ನಾನು ಹೇಳೋಕ್ಕೆ ಹೋಗ್ತಿಲ್ಲ. ನಾನು ಹೇಳ್ತಿರೋದು as a human being, human values. ಇವತ್ತು ನಮ್ಮ ಧರ್ಮ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಎಲ್ಲ ಇದೆ, ಆದರೆ ಅದು ಒಳಗೆ ಹೋಗ್ತಿಲ್ಲ, ಹೊರಗಡೆ ಇದೆ. ಹಾಗಾಗಿ ನಾನೆಲ್ರಿಗೂ ಈ ಒಂದು ಪವಿತ್ರವಾದ ದಿವಸ ಕೇಳ್ಕೊಳ್ಳೋದೇನೆಂದರೆ, first you become human beings, first you have the human values. ಮಾನವೀಯತೆಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ನಾವೆಲ್ಲ ಬಂದು ಎಷ್ಟು ವರ್ಷ ಇರ್ತೀವಿ ಮಹಾ, ನಾವೇನು ಪರ್ಮನೆಂಟ್ ಅಲ್ಲ ಈ ಪ್ರಪಂಚದಲ್ಲಿ. ಆದರೆ ನಾವು ಸಂತೋಷವಾಗಿರ್ಬೇಕಲ್ಲ, ಒಬ್ರಿಗೊಬ್ರು ಅಣ್ಣ ತಮ್ಮಂದ್ರಂಗಿರಬೇಕು, ಅಕ್ಕ ತಂಗಿಯರಂಗಿರಬೇಕು, ಒಂದೇ ಸಂಸಾರದಲ್ಲಿದ್ದಂಗೆ ಇರಬೇಕು. ಇದು ನನ್ನ ಭಾವನೆ. ವಿವೇಕಾನಂದರ ಒಂದು ವಿಚಾರಧಾರೆಯೂ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ಇದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.